ಇರೋ ಬರೋದೆಲ್ಲ ಕುಯ್ಕೊಂಡು ಹೋಗೋ ಬೋಳಿ ಮಕ್ಳು ಕಿತ್ಕೊಂಡು ಹೋಗೋದು ಹೋಗೋರು, ಇದೊಂದು ಬಿಟ್ಟಾದ್ರೂ ಹೋಗ್ಬೇಕು ತಾನೆ. ಇಲ್ಲೆಲ್ಲ ಹಾಕಿ ಮೀಟವ್ರೆ
ಅಂತಂದ್ರೆ ಇಲ್ಲ ಇಲ್ಲ ಪಂಚರ್ ಆಗೈತೆ ಅಂತ ಹೇಳ್ಬಿಟ್ಟು ತೆಗ್ದ, ಅದು ಒಳಗಡೆ ರಾಡ್ ಎಲ್ಲ ಹಾಕಿದ್ನಲ್ಲ, ಫುಲ್ ಡ್ಯಾಮೇಜ್ ಆಗೈತು ಟ್ಯೂಬ್ ಎಲ್ಲ. ಪಾಪ ಅವನೇ ಹಾಕೊಟ್ಟ.
ಹಾಯ್ ನಮಸ್ತೆ ಬೆಂಗಳೂರೆಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಏನಪ್ಪ ವಿಷಯ ಅಂದರೆ, ಅದೇನೋ ಬೆಂಗಳೂರಲ್ಲಿ ಇರೋ ಬರೋ ಕಷ್ಟ ಎಲ್ಲ ನನಗೆ ಬರ್ತಾವೋ ಏನೋ ಗೊತ್ತಿಲ್ಲ. ನಮ್ಮ ಅರ್ಜುನಂಗೆ ಬಾಡಿಗೆ ಬಂತು, ಅಷ್ಟರಲ್ಲಿ ಮೊನ್ನೆ ಯಾರೋ ಬ್ಯಾಟ್ರಿ ದೇಬ್ಕೊಂಡು ಹೋಗ್ಬಿಟ್ಟಿದ್ರು. ಅದಕ್ಕೆ ನಾವೇನು ಮಾಡ್ತೀವಿ ಇವಾಗ, ಗಜಂದು ಬ್ಯಾಟ್ರಿ ಇದೆಯಲ್ಲ ಬಿಚ್ಕೊಂಡು ಹೋಗೋಣ. ಇಲ್ಲೇ ಹಾಕಿದೆ ಗಜನ. ಸಂಜೆ ಈವೆಂಟ್ ಇದೆ, ಈವೆಂಟಿಗೆ ಇದು ಹಾಕ್ಕೊಂಡು ಹೋಗ್ಬೇಕು. ಅದು ಬ್ಯಾಟ್ರಿ ಮಾತಾಡಿದ್ದೀನಿ, ಒಂದು ಕಡೆ ಬ್ಯಾಟ್ರಿ ತಗೊಳಕ್ಕೆ ಹೇಳಿದ್ದೀನಿ, ನೋಡಬೇಕು. ಅಲ್ಲಿಂದ ಬಂದಮೇಲೆ ಬೇಗ ಆದಷ್ಟು ಬೇಗ ಬಂದರೆ ಇದಾಗುತ್ತೋ ಇಲ್ವೋ ಅದಕ್ಕೆ ದೇವ್ರಿಗೆ ಗೊತ್ತು. ನೋಡೋಣ, ಟ್ರೈ ಮಾಡೋಣ. ಏನಿದೋ ಗೋಳ ನನಗೆ, ಏನಾದರೂ ಒಂದು ಆಗ್ತಾನೆ ಇರುತ್ತೆ ನನಗೆ. ಲೂಸ ಟೈಟ ಬನ್ನಿ, ಬ್ಯಾಟ್ರಿ ಗಿಟ್ರಿ ಎಲ್ಲ ಬಿಚ್ಬಿಟ್ಟು ಸಿಗ್ತೀನಿ. ಫೈನಲಿ ಬ್ಯಾಟ್ರಿ ಎಲ್ಲ ಬಿಚ್ಚಿ ಹಾಕ್ಕೊಂಡಿದ್ದೀನಿ. ಲಾಕ್ ಮಾಡ್ಬಿಡೋಣ. ಇಲ್ಲ ಬೀಗ ನನ್ನ ಹತ್ರನೇ ಐತೆ, ಇದು ಬೀಗ ನನ್ನ ಹತ್ರನೇ ಐತೆ, ಎಲ್ಲ ಫಿಕ್ಸ್ ಮಾಡಿಬಿಟ್ಟಿದ್ದೀನಿ. ಅದು ನನ್ನ ಮಿಷಿನ್ ಟೈಟ್ ಮಾಡೋದೆಲ್ಲ ಇತ್ತು, ಆಗ ಆಮೇಲೆ ದುಡ್ಡು ಕಿತ್ಬಿಟ್ಟೈತು ಅಂತ ಹಾಕೊಂಡಿದ್ದೀನಿ. ಇದನ್ನ ಬೀಳಲ್ಲ ಬೀಳಲ್ಲ ಬಿಡು. ಸೀದಾ ಏನು ಹೋಗೋಣ ಬನ್ನಿ. ಅಲ್ಲೋಗಿ ಅಲ್ಲೇನೇನು ಕೆಲಸ ಐತೋ ಗೊತ್ತಿಲ್ಲ. ನಮ್ಮ ಜೀವನ ಯಪ್ಪ, ಅದು ಯಾರ ಕಣ್ಣು ಬಿದ್ದುಬಿಟ್ಟೈತೆ ಏನೋ ಗೊತ್ತಿಲ್ಲ. ಒಟ್ಟು ಸರಿಯಾಗಿರೋ ನಮ್ಮೇನ ಓಡಿಸ್ಬೇಕು ಈ ಸಲ. ಬ್ಯಾಟ್ರಿ ಅದಕ್ಕೆ ಆದರೆ ಪರವಾಗಿಲ್ಲ, ಆಗಿಲ್ಲ ಅಂದರೆ ಏನಪ್ಪ ಮಾಡೋದು. ಅವ 10 ಗಂಟೆ ಮೇಲೆ ಕೊಡ್ತೀನಿ ಅಂದ. ಅಂದರೆ ಬಾಡಿಗೆ ಹೇಳಿದ್ದು ನಾನು ನೈಟ್ 8 ಗಂಟೆಗೆ ಫೋನ್ ಮಾಡಿದರು. ಅಷ್ಟರಲ್ಲೇ ನಾನು ವಿಚಾರಿಸ್ದೆ ಬ್ಯಾಟ್ರಿ ಎಲ್ಲ, ಅಷ್ಟರಲ್ಲೇ ವಿಚಾರಿಸ್ದೆ. ಆದರೆ ಅವರು ಸಿಗಲ್ಲ, ಬೆಳಗ್ಗೆ 10 ಗಂಟೆಗೆ ಬೇಕಾದ್ರೆ ಇಸ್ಕೊಡ್ತೀನಿ ಬಾ ಅಂದರು. ಹೊಸ ಬ್ಯಾಟ್ರಿನೇ ಅಂತಾರೆ, ನೋಡಿದ್ರೆ 2200 ರೂಪಾಯಿ ಅಂತಾರೆ. ನೋಡೋಣ ಯಾವ ಬ್ಯಾಟ್ರಿ ಕೊಡ್ತಾರೆ ಏನು.
ಎಷ್ಟು ಕಮ್ಮಿ ಆಗುತ್ತೆ ಅಷ್ಟು ಡೇ ಟೈಮಲ್ಲೇ ಬೆಳಗ್ಗೆ ಒಂದು 9, 9:30ಯಲ್ಲಿ ಹಿಂಗೆ ನಮ್ಮ ಅಂಗಡಿ ಮುಂದೆನೇ ನಮ್ಮಣ್ಣ ಎಲ್ಲ ಇದ್ರಂತೆ, ಇದ್ದರು ನೋಡಿದ್ರು ಅದನ್ನ. 3-4 ಜನ ಅಡ್ಡಾಡ್ತಿದ್ರಂತೆ. ಯಾಕೆ ಇಷ್ಟೊಂದು ಜನ ಅಡ್ಡಾಡ್ತಾವ್ರೆ ಇಲ್ಲಿ ಅಂತ ಹೇಳ್ಬಿಟ್ಟು ನೋಡೋಣ ನೋಡೋಣ ಅನ್ನೋಷ್ಟರಲ್ಲಿ ಸೀದಾ ಡಿಯೋ ಗಾಡಿ ತಗೊಬಂದು ಬ್ಯಾಟ್ರಿ ಇಟ್ಕೊಂಡು ಜಂಪು. ವೈರೆಲ್ಲ ಕಟ್ ಮಾಡೋಕೆ ಶುರು ಮಾಡ್ತಿದ್ರು. ಚಳಿ ಬೇರೆ ಇದೆ. ಇರೋ ಬರೋರಿಗೆಲ್ಲ ನಮ್ಮ ಗಾಡಿಗಳೇ ಕಣ್ಣು ಬೀಳ್ತವೆ ಏನೋ ಗೊತ್ತಿಲ್ಲ. ಯಾವ್ದು ಕಣ್ಣು ಬಿದ್ದುಬಿಟ್ಟೈತೆ ಗುರು. ಎಷ್ಟು ಸರಿಯಾಗಿರೋ ನಿಂಬೆಹಣ್ಣು ಉಗ್ಸ್ಬಿಟ್ಟಿತ್ತು. ಸಂಜೆ ಬೇರೆ ಇವೆಂಟ್ ಐತೆ, ಎಷ್ಟು ಬೇಗ ಆಗುತ್ತೆ ಎಷ್ಟು ಬೇಗ ಬರ್ಬೇಕು. ಅಲ್ಲೇ ರಿಲಯನ್ಸಲ್ಲಿ ಎಷ್ಟೊಂದು ಲೇಟ್ ಆಗಲ್ಲ. ಹಾಂ ಬನ್ನಿ, ವಿಡಿಯೋ ಜಾಸ್ತಿ ಲೆಂತ್ ಆಗಿಬಿಡುತ್ತೆ, ಸೀದಾ ಹೋಗಿ ಸಿಗ್ತೀನಿ.
ಜಾತ್ರೆ ನಡೀತೈತೆ ಇಲ್ಲಿ. ಯಾವತ್ತು ನೋಡಿಲ್ವಲ್ಲ ಎಷ್ಟು ವರ್ಷದಲ್ಲಿ ನಾನು. ಬಾಣ ಬಾಣ ಬೆಳಗ್ಗೆ ಸಿಗ್ನಲ್ ಇಲ್ಲ, ಬಂದಿದ್ದೆ ಒಂದೇ ಅಲ್ಲಿ. ಬ್ಯಾಟ್ರಿ ಬೇರೆ ಸರಿಯಾಗಿ ಹೊಡಿತು. ಒಂದೇಲಿ ಬರ್ತಿದ್ ಈ ಕಡೆಯಿಂದ ಕಾರ್ ಬಂತು, ರಪ್ಪಂತ ಬೆನ್ನು ಹೊಡಿತು. ಅಯ್ಯಪ್ಪ, ಲೈಟಿಂಗ್ ಇತ್ತು ನೋಡಿ ಸಖತ್ತಾಗಿ. ನಮ್ ಕಳ್ಳಗ ಫಸ್ಟ್ ಅಲ್ಲಿ ಹಾಕೋದು ಲೈಟಿಂಗ್ಸ್ ಅಂದ್ರೆ ಇಲ್ಲಿಂದ ಯಾವ ಒಂದ್ 2 ಕಿಲೋಮೀಟರ್ ಸರೌಂಡಿಂಗ್ ಎಲ್ಲ ಹಾಕ್ಬಿಟ್ಟಿರ್ತಾರಪ್ಪ. ವಾವ್, ಓ ಸ್ಟ್ಯಾಚು ಹಾಕಿರೋದು ಸಂಗೊಳ್ಳಿ ರಾಯಣ್ಣ ಅನ್ಸುತ್ತೆ. ಸಂಗೊಳ್ಳಿ ಇರ್ಲಿಲ್ಲ ಸ್ಟ್ಯಾಚು ಇದು ಇಷ್ಟ ದಿನ. ಇವಾಗ ಇವಾಗ ಅದು ಹಾಕಕ್ಕೆ ಅನ್ಸುತ್ತೆ ಇದೆಲ್ಲ ಲೈಟಿಂಗ್ ಗೀಟಿಂಗ್ ಎಲ್ಲ ಹಾಕಿರೋದು. ಚೆನ್ನಾಗೈತೆ. ಅಶೋಕ ಪಿಲ್ಲರ್ ಸ್ಟ್ರೈಟ್. ಒಂದ್ ಫಾಸ್ಟ್ ಹೋಗೋಣ ಅಂದ್ರೆ ಬ್ಯಾಟ್ರಿ ಬೇರೆ ರಪ್ಪ ರಪ್ಪ ಅಂತ ಹೊಡಿತೈತೆ. ಹಿಂಗ್ ಹಿಂಗ್ ಎರಡ್ ಕಡೆ ಹಾಕ್ಬೇಕಿತ್ತು, ನಾನ್ ಸುಮ್ನೆ ಯಾಕೆ ಅಂತ ಹಾಕ್ಲಿಲ್ಲ. ನಮ್ಮ ಅಂಗಡಿ ಹತ್ರ ಬಂದೆ ಗುರು. ನೋಡಿ ನಮ್ಮ ಅರ್ಜುನ ಏರ್ ಬೇರೆ ಕಮ್ಮಿ ಆಗ್ಬಿಟ್ಟದೆ ನೋಡಿ. ಫ್ರಂಟ್ ಟೈರಲ್ಲಿ ಏರೇ ಇಲ್ಲ. ಇಲ್ಲಿ ಬೇಡ, ಗಾಡಿ ತೊಳಿಬೇಕು ಆಮೇಲೆ. ಆ ಕಡೆಗೆ ಹಾಕ್ಬಿಟ್ಟು ಬ್ಯಾಟ್ರಿ ಬೇರೆ ಉಕ್ಕು ಬಿಚ್ಕೊಂಡಿತ್ತು. ಸಿಗ್ನಲ್ ಅಲ್ಲಿ ನಿಂತ್ಕೊಂಡು ಹೇಳ್ತಾ ಇಲ್ಲ ಅಂದ್ರೆ ಅದು ದಬಾಕೊಳ್ಳೋದು.
ಉಕ್ಕು ಹಾಕಿದ್ನಲ್ಲ, ಇದು ಬಿಚ್ಕೊಬಿಟ್ಟೈತಿ, ಇದು ನೆದಾಡ್ತೈತೆ. ಪಾಪ ಅವ್ನು ಹೇಳ್ದ, ಇಲ್ಲ ಇದ್ರೆ ಅದು ದಬಾಕಡೋದು. ಒಂದೆರಡು ಇದನ್ನು ಹಾಕ್ಬಿಟ್ರೆ ಅಷ್ಟೇ ಸಾಕು. ಅಲ್ಲಿ ಕಟ್ಟಕ್ಕೂ ಬೇಕಂತ ತಂದಿದ್ದಿಲ್ಲ ಅಂದ್ರೆ ಬೇರೆ ಹಗ್ಗ ಗಿಗ್ಗ ಕಟ್ಕೊ ಬರ್ತಿದ್ದೆ. ಗಾಡಿ ಎಲ್ಲ ಕಟ್ಟಬೇಕಲ್ಲ. ಇಲ್ಲಿ ಕಳ್ಳೆ ಒಂದೊಂದಲ್ಲ ಅಣ್ಣ ನಮ್ಗೆ, ಒಂದೊಂದಲ್ಲ ನೋಡಿ. ಅವತ್ತು ಟಾರ್ಪಲ್ ಹಾಕಿ ನಿಲ್ಸಿದ್ದು, ಇರೋ ಬರೋದೆಲ್ಲ ಕುಯ್ಕೊಂಡು ಹೋಗ ಬೋಳಿ ಮಕ್ಳು ಕಿತ್ಕೊಂಡು ಹೋಗೋದು ಹೋಗೋರು. ಇದೊಂದು ಬಿಟ್ಟಾದ್ರೂ ಹೋಗ್ಬೇಕು ತಾನೆ. ಇಲ್ಲೆಲ್ಲ ಹಾಕಿ ಮೀಟವ್ರೆ. ನಾ ವೆಲ್ಡಿಂಗ್ ಮಾಡ್ತಿದ್ದೆ ನಾನು, ಫುಲ್ ಹಿಂಗೆ ಹಾಕ್ಬಿಟ್ಟು ವೆಲ್ಡಿಂಗ್ ಮಾಡ್ತಿದ್ದೆ, ಆದ್ರೂ ಕಿತ್ತಾಕೊಂಡು ಹೋಗೋರೆ. ಬುಲೆರೋಕಿ. ಹಾಂ, ಫೈನಲಿ ಆಯ್ತು, ಸೆಟ್ ಆಯ್ತು. ಸೆಟ್ ಆಗಲ್ಲ ಅನ್ಕೊಂಡಿದ್ದೆ, ಫುಲ್ ಸೆಟ್ ಆಯ್ತು. ಇದೊಂದು ಲಾಕ್ ಹಾಕ್ತಾ ಇದ್ದೀನಿ. ಇದಿಲ್ಲ ಅಂದ್ರೆ ಆಮೇಲೆ ರೋಡಲ್ಲಿ ಹೋಗ್ತಾ ಇಲ್ಲ, ಬಿದ್ದಿಗಿದ್ದು ಹೋಗ್ಬಿಟ್ರೆ ಅದೊಂದು ಹಿಂಸೆ ಅಲ್ಲ. ಇಲ್ಲೇ ಇಲ್ಲೇ ಕಟ್ತೀನಿ. ಎಲ್ಲಿ ಗುರು ಹಾಕೋದಿದು? ಹಾಕಿದ್ದೀನಿ, ಹಿಂಗೆ ಲಾಕ್ ಮಾಡ್ಬೋದಾ? ಮಿಸ್ ಹಾಕ್ಬೇಕಾ? ಇಲ್ಲ ಇರು, ಅದೇ ಒಂದಿದ್ರೆ ನಾವೇ ಒಂದ್ ಮಾಡಕ್ಕಲ್ಲ. ಇದನ್ನ ಲಾಕ್ ಮಾಡ್ಕೊಂಡು ಹಿಂಗ್ ಲಾಕ್ ಮಾಡಿ ಸೆಂಟ್ರಿಗೆ ಇಟ್ಕೊಂಡು ಇವಾಗ ಎಷ್ಟು ಕಷ್ಟ ನೋಡಿದ್ರು ಹಿಂಗೆಲ್ಲ ಇಂಥ ಡ್ರೈವರ್ಗಳ ಬಾಧೆ. ಲಾಕ್ ಹೋತಾನ ನಾವು ಹಾಕ್ತಾರು.
ಗಾಡಿ ಎಲ್ಲ ತೊಳ್ಕೊಂಡು ಎಲ್ಲ ಫಿಕ್ಸ್ ಮಾಡ್ಕೊಂಡು ಏರ್ ಓಡಿಸ್ಕೋಬೇಕಿತ್ತು. ಅವನು ಹೊಡಿಯಲ್ಲ, ಬರೀ ಟೂ ವೀಲರು ಕಾರಿಗೆ ಮಾತ್ರ ಇರೋದು ಅಂತ, ಸ್ವಲ್ಪ ಎಕ್ಸ್ಟ್ರಾ ಕೊಡ್ತೀನಿ ಹೊಡ್ಕೊಡು ಅಂತ ಏರ್ ಗೀರ್ ಎಲ್ಲ ಓಡಿಸ್ಕೊಂಡು ಹೋಗ್ತಾ ಇದ್ದೀನಿ. 9 ಗಂಟೆಗೆ ಬರೋಕ್ಕೆ ಕೇಳಿದ್ದು, ಆಯ್ತು 9 ಗಂಟೆ, ಇನ್ನೊಂದು 10 ನಿಮಿಷ. ಸೀದಾ ಹೋಗಿ ಲೋಡಿಂಗ್ ಪಾಯಿಂಟಲ್ಲಿ ಸಿಗ್ತೀನಿ ಬನ್ನಿ.
ಇರೋದು ಇಲ್ಲಿ ಗ್ರೀನ್ ಕಲರು, ಗ್ರೀನ್ ಕಲರ್ ಇರೋದು. ಇಲ್ಲಿಗೆ ನೋಡಿ ಕಲರೇ ಚೇಂಜ್ ಆಗ್ತೈತೆ ಅದು. ನೋಡಿ, ಒಳ್ಳೆ ಗಿಳಿ ಬರುತ್ತಲ್ಲ ಆ ಕಲರ್ ಆಗ್ತೈತೆ. ಬನ್ನಿ ಬೇಗ ಬೇಗ ಲೋಡ್ ಮಾಡಿ ಹೊರಡೋಣ.
ಫೈನಲಿ ಎಲ್ಲ ಲೋಡ್ ಆಯಿತು, ಬಿಲ್ಲು ಬಂತು, ಹೊರಟೆ. ಪಟ್ ಅಂತ ಹೊರಡೋಣ. ಟೈಮ್ ಎಷ್ಟಾಯ್ತೋ ಗೊತ್ತಿಲ್ಲ, 10 ಗಂಟೆ ಆಗೈತಾ? 10:30 ಆಯಿತು. ಚಾರ್ಜಿಂಗ್ ಹಾಕಿ ಒಳಗಡೆನೆ ಬಿಟ್ಬಿಟ್ಟು ಫೋನ್.
ನೀರೆಲ್ಲ ಹೀಟ್ ಆಗ್ಬಿಟ್ಟವಲ್ಲಪ್ಪೋ, ಇದೇನು ಅಷ್ಟೊಂದು ಹೀಟ್ ಆಗಲ್ಲ. ಟಾರ್ಪಲ್ ಹಿಂಗ್ ಹಾಕಿದ್ನಲ್ಲ, ಇದೆಲ್ಲ ಗಾಳಿಗೆ ಆಡ್ತೈತಿ, ಒಳಗಡೆ ಫೋಲ್ಡ್ ಮಾಡ್ಬೇಕಿತ್ತು. ಹೀಟರ್ ಮಾತ್ರ ಸರಿಯಾಗಿ ಹೀಟ್ ಆಗುತ್ತೆ. ಇನ್ನು ನಾಷ್ಟ ಮಾಡಿಲ್ಲ, 12 ಗಂಟೆ ಆಗೋಯ್ತು. ಫೋನ್ ಬೇರೆ ಎತ್ಕೊಂಡಿಲ್ಲ. 12 ಗಂಟೆ, 12, 12:20. ಈ ಬೇರೆ ಏನೋ ಬಸ್ ಬೇರೆ ಏನೋ ಆಗೈತೆ ಕಿತಾಪತಿ. ಅಯ್ಯಪ್ಪ, ಸುಮ್ಮನೆ ನಿಧಾನಕ್ಕೆ ಹೋಗ್. ಯಾವಾಗ್ಲೂ ಹಿಂಗೆ ಒಂದ್ಸಲಿ ಇಲ್ಲೊಂದಾಗಿತ್ತು, ಫುಲ್ಲು ಚಿಂದಿ ಚಿಂದಿ ಆಗ್ಬಿಟ್ಟಿತ್ತು ಗಾಡಿ. ಅವನು ಟಿಪ್ಪರ್ ಅವ್ನ ಗಾಡಿ ಬಿಟ್ಬಿಟ್ಟು ಓಡೇ ಬಿಟ್ಟಿದ್ದ. ಬನ್ನಿ, ಊಟ ಗೀಟ ಮಾಡ್ಕೊಂಡು ಒಂದೇ ಸಲ ನಾಷ್ಟ ಇಲ್ಲ, ಊಟ ಮಾಡ್ಕೊಂಡು ಒಂದೇ ಸಲ ಹೋಗ್ತಾ ಇರೋದು.
ನೋಡಿ, ಈ ಬಸ್ ಇದೆಯಲ್ಲ, ಓವರ್ಟೇಕ್ ಮಾಡಕ್ ಬಂದು ಟ್ರ್ಯಾಕ್ಟರ್ನ ಹಿಂದ್ಗಡೆಯಿಂದ ಹೊಡೆದಿರೋದು. ಹೊಡೆದಿರೋ ಏಟ್ಗೆ ಟ್ರಾಲಿನೇ ದಬಾಕೊಂಡು ಇಟ್ಕೆ ಎಲ್ಲ ಚಲಾಡ್ಬಿಟ್ಟವೆ. ಒಂದು ಸ್ವಲ್ಪ ಹೊತ್ತು ನಿಧಾನಕ್ಕೆ ಬಂದಿದ್ರೆ ಆಗೋದಪ್ಪ. ಎಲ್ಲ ಪೊಲೀಸವ್ರ ಹತ್ರ ಮಾತಾಡ್ತಿದ್ರು. ಹತ್ರಕ್ಕೆ ಹೋಗಿ ಹಿಡಿಬೋದಿತ್ತು ಪಾಪ, ಸುಮ್ಮನೆ ಯಾಕೆ ಅವರೇ ಒದಾಡ್ತವ್ರೆ, ನಮ್ಗೆ ಯಾಕೆ. ನನ್ನ ಮಕ್ಕಳು ಹೋಗಿ ಅನ್ನ ಸಾಂಬಾರು ಕೇಳ್ರ ಅಂದರೆ ಹೋಗಿ ದೋಸೆ ಗೀಸೆ ತಿನ್ಕೊಂಬಂದವ್ರೆ.
খাওয়ার জায়গা
ಮೇರೆ ಕೋ ಖಾನಾ ಏನೇ ದಿಲ್ಲ ಆಜ್.
अच्छा वाला वो उधर लेमन राइस है, चित्राना है,
लेमन राइस अच्छा नहीं रहता बा उधर।
बहुत अच्छा है, सुपर वाह। मैं खा के आया ना, पूरा पेट भर गया।
लेमन राइस ये टाइम में नहीं जाता बा अंदर, सुबह नहीं जाता, ये टाइम में जाता। क्या बोल रहा तू?
उधर टेटकर को देखो, बस वाला आके मार दिया,
बस वाला नहीं,
टेटकर को मारा।
ट्रैक्टर का।
बेंगलुरु में बस वाला ऐसा ऐसा चलाता है, खाली ड्रिंकिंग मारते रहता है।
ಇಟ್ಟಿಗೆ ಎಲ್ಲ ಚಲ್ಲಾಡ್ಬಿಟ್ಟವೆ, ಇಟ್ಟಿಗೆ ಎಲ್ಲ ಬಿದ್ದೋಗವೆ.
ಕೆಳಗಡೆ ನಿಲ್ಸಿಲ್ಲ ಅಂತ ಟಚ್ ಮಾಡ್ಬಿಟ್ಟಾರೆ.
ಕೆಳಕ್ಕೆ ಇಳಿಸಿಲ್ಲ. ಸಿಗರೇಟ್.
ಎಲ್ಲ ಕುಡ್ಕೊಂಡು ಓಡ್ತಾವನೆ, ನಮಗೂ ಬಿಡಲ್ಲ ಅಂತ ನಾನು.
ಓಹೋ, ಸಿಕ್ಕಾಪಟ್ಟೆ ಸ್ಕ್ರಾಚಸ್ ಆಗ್ಬಿಟ್ಟೈತೆ.
ಬಂದು ಇಲ್ಲಿ ಹಾಕೊಂಡಿದ್ದೀವಿ. ಊಟ ಮಾಡಬೇಕಿತ್ತು, ಊಟನೂ ಮಾಡಿದೆ. ನೋಡಿ ನಮ್ಮ ಜುಗಾಡು ಏನೇನು ಮಾಡಿದ್ದೀನಿ ಅದು ನೋಡಿ. ಅದು ಪೈಪ್ಗಳು ಹಾಕ್ತಾರೆ ಗೊತ್ತಾ, ಅದು ಫುಲ್ ಎಡ್ಜು ಕಟ್ ಮಾಡೋಗಾರು ಬೇವರ್ಸಿ ನನ್ನ ಮಕ್ಕಳು. ಅದಕ್ಕೆ ಇದಾಕಿ ಟೈಟ್ ಮಾಡಿದ್ದೀನಿ. ಮತ್ತು ಈ ಟಾರ್ಪಲು ಹಿಂಗೆ ಆರ್ತೈತೆ, ಅದನ್ನು ಒಳಗಡೆಗೆ ಎಳಿಬೇಕು. ಹಿಂಗೆ ಒಳಗಡೆಗೆ ತಗೊಂಡು ಹಿಂಗೆ ಒಳಗಡೆಗೆ ಬಿಟ್ಟರೆ ಗಾಳಿ ಬರೋದು ಹಂಗೆ ಹೋಗುತ್ತೆ. ಇಲ್ಲ ಅಷ್ಟೇ, ಇದು ಅಷ್ಟೇ, ಇದು ಗಾಳಿಗೆ ಆರ್ತಾ ಐತೆ ಲಕ ಲಕ ಅಂತ, ಅದು ಒಳಗಡೆಗೆ ಎಳಿಬೇಕು. ಇವಾಗ ಅದೇ ಕೇಮೆ, ಇವಾಗ ಇನ್ನೇನಿಲ್ಲ. ಎಲ್ಲ ಊಟಕ್ಕೆ ಹೋಗಾರೆ, ಊಟದಿಂದ ಬರಬೇಕಂತೆ. ಅವರು ಆಗುತ್ತೆ 2:30, 2:30, 2:45ಗೇನೋ ಬರ್ತಾರೆ. ಬಂದಿದ ತಕ್ಷಣ ಖಾಲಿ ಮಾಡಾಕ್ತಾರೆ. ಏನೇನು ಕ್ಲೋಸ್ ಆಗೈತೆ, ಏನೇನು ಹೋಗೈತೋ. ಟೈರ್ಗಳೇ ನೀಟಾಗಿಲ್ಲ, ಒಳ್ಳಾಗವೆ. ಡೆಫೈಲು ಸುಮಾರು ಯಾವತ್ತು ಅವಾಗ ಹಾಕಿದ್ದು, ಇನ್ನೂ ಹಂಗೆ ಐತೆ. ಚಿಮ್ಮುತ್ತಾನೇ ಇರಬೇಕು ಅಂತ ಫುಲ್ಲೇ ಐತೆ ಅದು, ಖಾಲಿನೇ ಆಗಿಲ್ಲ. ಬನ್ನಿ ಇದೆಲ್ಲ ರೆಡಿ ಮಾಡಿಬಿಡೋಣ ಒಂದ್ಸಲಿ. ನೋಡಿ ಒಳಗಡೆ ಎಲ್ಲ ಹೆಂಗೈತೆ. ಇದು ಅಲ್ಲೇ ಇಳಿಬೋದು, ಅಲ್ಲಿ ಇಳಿಯೋಕೆ ಬಿಡಲ್ಲ ಅವರು. ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು ನಾವು. ಬಾ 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 ಬಾ. ಇದು ಒಂದು ಸೈಡ್ ಆದರೆ ಈ ಕಡೆ ಒಂದು ಸೈಡು. ಬನ್ನಿ ನೋಡಿದ್ರೆ ಬೈತಾನೆ. ಬಂದ್ವಿ ಹಿಂಗೆ ಇನ್ನೊಂದು ಕಡೆ ಐಟಮ್ ಹಾಕೋಬೇಕಿತ್ತು. ಐಟಮ್ ಹಾಕೊಂಡ್ವಿ ಒಂದು ಎರಡು ಚೀಲ. ಇದಕ್ಕೆ 1 ಅವರ್ ಕಾಯಿಸ್ಬಿಟ್ರು. ಟೈರ್ ಬೇರೆ ಏರ್ ಲೀಕೇಜ್ ಆಗ್ತಾ ಇತ್ತು. ಮಾಡ್ತಾವ್ರೆ, ಪಂಚರ್ ಆಗಿದೆ ಅಂತ ಅವರು, ನಾನು ಆಗಿಲ್ಲ ಅಂತ ನಾನು. ಪಂಚರ್ ಗಿಂಚರ್ ಮುಗಿಸ್ಕೊಂಡು ಪಂಚರ್ ಹಾಕು ಅಂದ್ರೆ ಟೂಬೆ ಹೊಡೆದಾಕ್ಬಿಟ್ಟಿದ್ದ ಅವನು. ಇಲ್ಲೇ ಬಾ ಪಕಳ್ಳೆ ಇತ್ತು. ಪಂಚರ್ ಹಾಕು ಅಂದ್ರೆ ಟೂಬೆ ಎಲ್ಲ ಡ್ಯಾಮೇಜ್ ಮಾಡಾಕಿದ್ದ, ಬರೀ ಟೂಬ್ ಕೊಟ್ಟ. ಒಳ್ಳೆ ಬೇಕ್ರಿಯಲ್ಲಿ ಒಂದು ಟೀ ಕುಡ್ಕೊಂಡು ತಲೆ ಬೇರೆ ಕೆಟ್ಟಾಗಿತ್ತು.
ಇದು ಹೋದೆ ಮೈನ್ ರೋಡು.
ಬನ್ನಿ ಸೀದಾ.
ತುಂಬ ಟ್ರಾಫಿಕ್ ಜಾಮ್ ಇದೆ ನೋಡಿ.
ಟ್ರಾಫಿಕ್ ಎಷ್ಟು ತೋರಿಸ್ತೈತೆ, 1.5 ಗಂಟೆ ತೋರಿಸ್ತಾ ಇದೆ. ಫುಲ್ಲು ಜಾಮ್ ಇದೆ ಇಂದಿರಾನಗರಿಂದ ಫುಲ್ಲು ಟ್ರಾಫಿಕ್. ನೋಡಿ
ನೋಡಿ
ಎಷ್ಟೊತ್ತಿಗೂ ಹೋಗ್ಬೇಕಾಗಿದೆ, ಎಷ್ಟೊತ್ತಿಗೂ ಹೋಗ್ತಾ ಇದ್ದೀವಿ. ಬನ್ನಿ ನಾ ಸೀದಾ ಹೋಗೋಣ.
Traffic, full traffic. Continue.
ಬೈಲೆಲ್ಲ ಮುಗಿಸ್ಕೊಂಡು ಜಾನ್ಸನ್ ಮಾರ್ಕೆಟ್ ಹತ್ರ ಹೋಗ್ತಾ ಇದೀನಿ. ನಮ್ಮ ಹುಡುಗರ್ನ ಹಂಗೆ ಅಲ್ಲೇ ಎತ್ತಾಕ್ತೆ ಜಾನ್ಸನ್ ಮಾರ್ಕೆಟ್. ತಿರ್ಗಾ ಆಫೀಸಿಗೆ ಬಾ ಅಂದ್ರೆ ಅದನ್ನ ಎತ್ತಾಕಕ್ಕೆ ನಾಳೆ ನಾಳೆ ಯಾವತ್ತಾದ್ರು ಕರೀತಾರಲ್ಲ, ಅದು ಎಕ್ಸ್ಪೈರಿ ಐಟಮೇ, ಅದೇನ್ ಯೂಸ್ ಇಲ್ಲ. ಅದಕ್ಕೆ ನಾಳೆ ನಾಳೆದ್ ಹೋದಾಗ ಅಲ್ಲೇ ಎಸ್ಬಿಡೋಣ ಅಂತ ಇನ್ನೇನು ಹೋಗ್ತಾ ಇದೀನಿ. ಒಂದು ಟೈರ್ ಚೇಂಜ್ ಮಾಡಕ್ ಹೋಗಿದ್ದೆ, ಹಾಗೆ ಸಮಸ್ಯೆ. ನಾನು ಹೇಳ್ತಾ ಇದೀನಿ ವಾಲ್ ಪಿನ್ ಚೇಂಜ್ ಮಾಡು ಸಾಕು, ವಾಲ್ ಪಿನ್ ಚೇಂಜ್ ಮಾಡು, ಅಲ್ಲೇ ನೋಡು ಗಾಡಿ ಹೋಗ್ತಾ ಇರೋದು ಅಂತಂದ್ರೆ ಇಲ್ಲ ಇಲ್ಲ ಪಂಚರ್ ಆಗೈತೆ ಅಂತ ಹೇಳ್ಬಿಟ್ಟು ತೆಗ್ದ ಅದು ಒಳಗಡೆ ರಾಡ್ ಎಲ್ಲ ಹಾಕಿದ್ನಲ್ಲ, ಫುಲ್ ಡ್ಯಾಮೇಜ್ ಆಗೈತು ಟ್ಯೂಬ್ ಎಲ್ಲ. ಪಾಪ ಅವನೇ ಹಾಕೊಟ್ಟ ಬೇರೆ ಟ್ಯೂಬ್, ಏನೋ ಮಾತಾಡ್ಲಿಲ್ಲ, ಅವನ್ ಗೊತ್ತಿತ್ತು ಅವನಿಗೇನೆ. ಬೇರೆ ಟ್ಯೂಬ್ ಹಾಕಿ 250 ರೂಪಾಯಿ ತಗೊಂಡ. 300 ರೂಪಾಯಿ ಕೇಳ್ದೆ, 250 ರೂಪಾಯಿ ಕೊಟ್ಟೆ ಅಷ್ಟೇನೆ. ಆದ್ರಿಂದ ನೋಡಿ ಇಷ್ಟು ಲೇಟ್ ಆಗೋಯ್ತು. ಮತ್ತೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡ್ರೈವರ್ಗಳ ಕಷ್ಟ ನೋಡಿ ಹಿಂಗೆ ಇರೋ ಬರೋ ಕಷ್ಟ ಎಲ್ಲ ದೇವ್ರು ನನಗೆ ಕೊಡ್ತಾನೆ, ಅದೇನಂತ ಗೊತ್ತಿಲ್ಲ, ಏನ್ ಅಷ್ಟೊಂದ್ ಸಿಟ್ಟು ನನ್ ಮೇಲೆ. ನೋಡೋಣ ಎಷ್ಟ್ ದಿನ ಕೊಡ್ತಾನೆ.